I would like to thank all of my teachers, the management and my principal, and I, I would like to thank my parents also. Uh,
Not uh, easy task, but I achieved myself and I, I am proud of myself. And I
If you want, you can study grouply. Then if anybody is having doubt, we'll go to our teacher and we'll ask. They will say us and they will guide us what to read and what should not read.
ಪ್ರತಿಯೊಂದು ಶಾಲೆ, ಕಾಲೇಜು ಅಥವಾ ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮ ಮಕ್ಕಳು ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತಮವಾದಂತಹ ಅಂಕಗಳನ್ನ ಗಳಿಸ್ಲಿ, ನಂತರದ ಅವರ ಭವಿಷ್ಯ ಉಜ್ವಲವಾಗ್ಲಿ, ಅವರ ಭವಿಷ್ಯವನ್ನ ರೂಪಿಸಬಹುದಾದಂತಹ ಒಂದು ಪ್ರಮುಖವಾದಂತಹ ಘಟ್ಟ ಅದುವೇ ದ್ವಿತೀಯ ಪಿ ಯು ಸಿ. ದ್ವಿತೀಯ ಪಿ ಯು ಸಿಯಲ್ಲಿ ಸಹಜವಾಗಿಯೇ ಯಾವ ಕಾಲೇಜುಗಳು ಮತ್ತು ಆ ಆಡಳಿತ ಮಂಡಳಿಗಳು ಮತ್ತು ಆ ಅಲ್ಲಿನ ಅಧ್ಯಾಪಕರುಗಳು ಹಾಗೆಯೇ ಪೋಷಕರು ಕೂಡ ಮಕ್ಕಳ ಮೇಲೆ ಹೆಚ್ಚಿನ ಒತ್ತಡವನ್ನ ಹೇರ್ತಾರೆ. ಉತ್ತಮವಾದಂತಹ ಹಾಗೆ ಕಠಿಣವಾದಂತಹ ಒಂದು ಶಿಕ್ಷಣವನ್ನ ತೆಗೆದುಕೊಳ್ಳಿ, ಹಾಗೆ ಅವರು ಉತ್ತಮವಾದಂತಹ ಅಂಕಗಳನ್ನ ಗಳಿಸಿಕೊಂಡ್ರೆ ಅವರ ಭವಿಷ್ಯವು ಕೂಡ ಉತ್ತಮವಾಗಿರುತ್ತದೆ ಎನ್ನುವಂತ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಒತ್ತಡವನ್ನ ಹಾಕ್ತಾರೆ. ಆ ಒಂದು ನಿಟ್ಟಿನಲ್ಲಿ ಎಸ್ ಎಸ್ ಎಲ್ ಸಿಯ ನಂತರ ಅತಿ ಹೆಚ್ಚು ಗಂಭೀರದಿಂದ ತೆಗೆದುಕೊಳ್ಳುವಂತಹ ಘಟ್ಟವೇ ದ್ವಿತೀಯ ಪಿ ಯು ಸಿ. ಈಗ ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿಯ ಫಲಿತಾಂಶಗಳು ಪ್ರಕಟಗೊಂಡಿದೆ. ಆನೇಕಲ್ ತಾಲೂಕು ಇದು ಒಂದು ಗ್ರಾಮೀಣ ಭಾಗದಲ್ಲಿದ್ರೂ ಕೂಡ ಯಾವುದೇ ನಗರ ಪ್ರದೇಶಕ್ಕಿಂತ ಕಡಿಮೆ ಆದಂತಹ ಅಂಕಗಳನ್ನ ಅಥವಾ ಫಲಿತಾಂಶವನ್ನೇನು ಪಡೆದುಕೊಂಡಿಲ್ಲ, ಅತ್ಯುತ್ತಮವಾದಂತಹ ಫಲಿತಾಂಶವನ್ನೇ ಪಡೆದುಕೊಂಡಿದೆ. ಈ ಬಾರಿ ಆನೇಕಲ್ ತಾಲೂಕಿನ ಸರ್ಜಾಪುರ ಸರ್ಜಾಪುರಕ್ಕೆ ಸಮೀಪವಿರ್ತಕ್ಕಂತಹ ನ್ಯೂ ಆಕ್ಸ್ಫರ್ಡ್ ಪಿಯು ಕಾಲೇಜ್ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದುಕೊಂಡು ಇದು ತಾಲೂಕಿನಲ್ಲಿಯೇ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಒಟ್ಟಾರೆ ಸೈನ್ಸ್ ಮತ್ತು ಕಾಮರ್ಸ್ ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಫಲಿತಾಂಶವನ್ನ ಪಡೆದುಕೊಂಡ್ರೆ, ಯಾವಾಗ ವೈಯಕ್ತಿಕವಾಗಿ ನಾವು ನೋಡೋದಾದ್ರೆ ಇಲ್ಲಿನ new Oxford P U college commerce ನಲ್ಲಿ ವೈಯಕ್ತಿಕವಾಗಿ ಮೊದಲನೆಯ ಸ್ಥಾನವನ್ನ ಪಡೆದುಕೊಂಡಂತಹ ವಿದ್ಯಾರ್ಥಿನಿ ರುಚಿತಾ ಪಿ ಆರ್ನೂರ ಅಂಕಗಳಿಗೆ ಐನೂರ ಎಂಬತ್ತು ಅಂಕಗಳನ್ನು ಗಳಿಸಿಕೊಂಡು ತೊಂಬತ್ತಾರು ಪಾಯಿಂಟ್ ಅರವತ್ತ ಆರು ಪರ್ಸೆಂಟ್ ಗಳಿಸಿಕೊಂಡಿದೆ. ಇನ್ನು ಎರಡನೆಯ ಸ್ಥಾನವನ್ನ ಗಗನ್ ಜೆ ಆರ್ನೂರು ಅಂಕಗಳಿಗೆ ಐನೂರ ಐವತ್ತಾರು ಅಂಕಗಳನ್ನು ಗಳಿಸಿಕೊಂಡು ತೊಂಬತ್ತೆರಡು ಪಾಯಿಂಟ್ ಆರು ಆರು ಪರ್ಸೆಂಟ್ ಗಳಿಸಿಕೊಂಡಿದ್ದಾರೆ. ಇನ್ನು ಅದೇ ಸ್ಥಾನವನ್ನ ಸಾಯಿಮಾ ತಸ್ಲೀಂ ಆರ್ನೂರು ಅಂಕಗಳಿಗೆ ಐನೂರ ಐವತ್ತಾರು ಅಂಕಗಳನ್ನು ಗಳಿಸಿಕೊಂಡು ತೊಂಬತ್ತೆರಡು ಪಾಯಿಂಟ್ ಆರು ಆರು ಪರ್ಸೆಂಟ್ ಪಡೆದುಕೊಂಡು ಉತ್ತಮವಾದಂತಹ ಫಲಿತಾಂಶವನ್ನ ಈ ಒಂದು ನ್ಯೂ ಆಕ್ಸ್ಫರ್ಡ್ ಪಿ ಯು ಕಾಲೇಜಿಗೆ ತಂದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ಕಾಮರ್ಸ್ ವಿದ್ಯಾರ್ಥಿಗಳು ಇಷ್ಟು ಉತ್ತಮವಾದಂತಹ ಅಂಕಗಳನ್ನ ಪಡೆದುಕೊಳ್ಳಲು ಯಾರು ಕಾರಣಕರ್ತರು? ಈ ಒಂದು ನ್ಯೂ ಆಕ್ಸ್ಫರ್ಡ್ ಪಿ ಯು ಕಾಲೇಜಿನ ಆಡಳಿತ ಮಂಡಳಿ, ಇಲ್ಲಿನ ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಯಾವ ರೀತಿಯಾಗಿ ಸಹಕಾರವನ್ನ ನೀಡಿದ್ರು ಅನ್ನೋದನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನ ಹಂಚಿಕೊಂಡ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನನ್ನ ಹೆಸರು ರುಚಿತಾ ಪಿ. ನಾನು New Oxford P U college Taproot group of ಕಾಲೇಜಸಲ್ಲಿ ಓದಿದ್ದೀನಿ. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ನಾನು ಐನೂರ ಆರುನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ಪಡೆದು ಪಡೆದಿದ್ದೇನೆ. ಇದಕ್ಕೆಲ್ಲ ಕಾರಣ ನನ್ನ ತಂದೆ ತಾಯಿ, ಹಾಗೂ ಟೀಚರ್ಸ್, ಪ್ರಿನ್ಸಿಪಲ್ಸ್ ಹಾಗೂ ಮ್ಯಾನೇಜ್ಮೆಂಟ್ ಕಡೆಯಿಂದ ಬಂದ ಸಪೋರ್ಟ್ ಎಲ್ಲ ನನಗೆ ತುಂಬ ಹೆಲ್ಪ್ ಆಯಿತು. ಟೀಚರ್ಸು ಅಷ್ಟೇ ಎಲ್ಲ ಕೇರಿಂಗ್ ಆಗಿದ್ದರು, ಎಕ್ಸ್ಟ್ರಾ ಕೇರು ಮಾಡ್ತಾಯಿದ್ರು. ಸೊ ಅದಕ್ಕೆ ಇಷ್ಟು ಅಂಕ ತೊಗೊಳಕ್ಕೆ ಸಾಧ್ಯ ಆಯಿತು. ಓದೋ ಎರಡಕ್ಕೂ ಯೂಸ್ ಆಗುತ್ತೆ. ಓದೋ ಓದು ಓದುಗರಿಗೆ ಓದಬಹುದು. ಹಾಗೆ sir, morning two hours, evening one three three to four hours ಓದ್ತಾ ಇದ್ದೆ. ಟೀಚರ್ಸು ಈವನ್ ನಮ್ಗೆ ಫೋನ್ ಮಾಡಿ ಸಹ ಹೇಳ್ತಾಯಿದ್ರು ಅದು ಓದಬೇಕು, ಮತ್ತು ಎಕ್ಸ್ಟ್ರಾ ಗ್ರೂಪ್ಸ್ ಎಲ್ಲ ಮಾಡಿದರು. ಹಾಗೆ ಎಕ್ಸ್ಪೆಷಲಿ ನಮ್ಮ ಇಂಗ್ಲೀಷ್ ಸರ್ ಆಗಿರ್ಬೋದು, ಎಲ್ಲ ಟೀಚರ್ಸು ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರು ಸರ್. Thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ thank you. ನಾನು ಸಿ ಎ ಕ್ರ್ಯಾಕ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್. ಟೀಚರ್ಸ್ ಮಾತು ಕೇಳಿ ಚೆನ್ನಾಗಿ ಓದ್ಕೊಂಡು ಆರಾಮಾಗಿ ಲೈಫ್ ಕಾಲೇಜ್ ಲೈಫ್ ಲೀಡ್ ಮಾಡಿದ್ರೆ ಸಾಕು ಸರ್. ಆರಾಮಾಗಿ ಓದ್ ಟೀಚರ್ಸ್ ಹೇಳಿದ್ದನ್ನು ಕೇಳಿದ್ರೆ ಸಾಕು sir.
Gagan, uh, I am from uh, Kodati basically. I belong from Bangalore. I am studying in New Oxford P U College, Sarjapura. Uh, basically, I secured uh, ninety-two point six six percent, securing second most rank in the college. And um, I congratulate, uh, I congratulate myself first, and uh, I wanna, I am personally thankful to each and every staff who supported me a lot when I was downfall in studies. Actu- Actually, I was it was unexpected, and um, uh, but it it took more efforts to improve myself, and uh, especially the feeling when you defeat uh, the toppers and surpass them and uh, secure second rank is not uh, a easy task, but I achieved myself and I, I am proud of myself, and I thankful to my parents, especially my principal and especially Reshma ma'am. Uh, I have personal uh, thanks to them for me because uh, she supported me a lot in the background, uh, not in front of everyone, and uh, thank you everyone.
Myself Saima Taslim, I scored five fifty-six and my percentage is ninety-two point six. Here teachers will solve the doubts. If you have, if you want, you can study grouply. Then if anybody is having doubt, we'll go to our teacher and we'll ask. They will say us and they will guide us what to read and what should not read. And they also gave send us many question papers. We solved it and we learned it good. So it was good only. Thank you. I just want to say that they should listen properly the teaching, and if they have any doubt, just that time itself they should uh, clarify it. And all the best for their. Uh, my mom supported me a lot. She used to say always study and she don't uh, give much work. And my dad used to support in uh, mobiles, like any doubt I have, but better to cal- clarify in with teachers only.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.